ಇವಾಗ will start from the beginning so that you are also informed. We are doing Shiva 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 ಎನ್ನಿರೋ in ರಾಗ ದುರ್ಗಾ, equivalent to Shuddha Saveri in Carnatic music. Okay. Sari ma pa da sa, sing. Sari ma pa da sa da pa ma re sa.
ಸ ದ ಪ ಮ ರೇ ಸ.
ಇನ್ನೊಂದು ಮೂರು ಜನ ಅರ್ಧ ಗಂಟೆ ಅರ್ಧ ಗಂಟೆ ಆದ್ಮೇಲೆ ಬಂದ್ರೆ ಇಲ್ಲೇ ಇರ್ತೀವಿ ನಾವು ಆಮೇಲೆ. ಶಿವ ಶಿವ ಶಿವ. You pick up.
ಶಿವ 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 ಎನ್ನಿರೋ. ಶಿವ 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 ಎನ್ನಿರೋ. ಶಿವ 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 ಎನ್ನಿರೋ.
ಇಲ್ಲಿಂದ ತಕ್ಕಿಟ್ಟ ಮೂರ್ ಜಗದವರೆಲ್ಲ, ಮೂರ್ ಜಗದವರೆಲ್ಲ
ಬರ್ತದೆ. ಇಲ್ಲ ಇಲ್ಲ, ಹಂಗೆ ಪಾಸ್ ಮಾಡ್ಬಿಡಿ ಸರ್.
ಕೆಳಗಡೆ ಹಾಡಬೇಕು. ಮೂರ್ ಜಗದವರೆಲ್ಲ. ಅರ್ಥ ಆಯ್ತಾ? ತಕ್ಕಿಟ್ಟ ಮೂರ್ ಜಗದವರೆಲ್ಲ. ತಕ್ಕಿಟ್ಟ ಬಿಟ್ಟಾಡಿ. ಕರೆಕ್ಟ್. ಅಲ್ಲಿಂದ ಬರೋಣ. ಶಿವ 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 ಶಿವ. ಅರ್ಥ ಆಯ್ತಾ? ಶಿವ ರೆಕಾರ್ಡ್ ಆಗ್ತಾ ಇದೆಯಾ? ಓಕೆ, ಎಸ್, ಓಕೆ.
ಎಕ್ಸ್ಕ್ಯೂಸ್ ಮೀ, ಒಂದು ನಿಮಿಷ ಅರ್ಜೆಂಟ್. ಸಾರಿ.
ಭಯ ಭಯ ಪಡ್ಕೊಂಬಿಟ್ಟೆ. ಆಯ್ತಾ? ಶಿವ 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 ಎನ್ನಿರೋ.
ಶಿವ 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 ಎನ್ನಿರೋ.
ಅದು ನೆಕ್ಸ್ಟ್ ಹೋಗೋದಕ್ಕೆ ಮೂರು ಜಗದೇವರೆಲ್ಲ ಆದ್ಮೇಲೆ ಇದು ಶಿವ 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 ಎನ್ನಿರೋ.
ಶಿವ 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 ಎನ್ನಿರೋ.
ಓ ಸದ ಬ ರಿ ಸ ಓ. ಈ ಹಾಡಲ್ಲೆಲ್ಲ ಓ ಬರ್ತಾನೆ ಇರುತ್ತೆ. ಓ ಓ. ಅರ್ಥ ಆಯ್ತಾ? ಮೂರು ಜಗದವರೆಲ್ಲ ಎಲ್ಲಿ ಸ್ಟಾರ್ಟ್ ಆಗುತ್ತೋ ಅಲ್ಲೇ ಓ ಸ್ಟಾರ್ಟ್ ಆಗತ್ತೆ. ಓ ಶಿವ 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 ಎನ್ನಿರೋ. ಓ
ಶಿವ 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 ಎನ್ನಿರೋ.
ಮೂಜಗದವರೆಲ್ಲ ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ.
ಮೈಕ್ ಇದೆಯಾ? ಮೈಕ್ ಇದೆಯಾ ಇಲ್ಲಿ?
ಇಲ್ಲ ಇಲ್ಲ, ಅಲ್ಲಿ ಇದರಲ್ಲಿ ಇರಬೇಕು ಸರ್. ಒಂದು ನಿಮಿಷ ಕೇಳ್ಕೊಂಬರಲ್ಲ.
ಬೇಡ, ಇದು ಮಿಸ್ ಆಗ್ಬಿಡುತ್ತೆ ಆಮೇಲೆ.
ಹೌದಾ?
ಆಮೇಲೆ ನಾಳೆಗೆ, ಇವತ್ತು ಓಕೆ, ಮ್ಯಾನೇಜ್ ಮಾಡ್ಬಿಡು.
ಹೌದಾ, ಸರಿ. ಮೂರ್ತಿ, ಮೂರ್ತಿ ಬಾಯ್, ಅಲ್ಲಿ ಕಾಲರ್ ಮೈಕ್ ಇದೆಯಾ ಕೇಳ್ಕೊಂಬ.
ಇಲ್ಲಿ ಕಾಲರ್ ಮೈಕ್,
ಹಾಂ,
ಅದಕ್ಕೆ ಇದು ಬೇಕಲ್ಲ, ಸ್ಪೀಕರ್.
ಸ್ಪೀಕರು ಬೇಕು. ಹಾಂ, ಇಲ್ಲಿ ಇದರಲ್ಲೇ ಕೇಳು ಅನ್ಸುತ್ತೆ.
ಯೂನಿವರ್ಸಿಟಿ ಸ್ಟೂಡೆಂಟ್ಸಾ?
ಇವರೆಲ್ಲ final year degree students sir.
Okay, ಎಲ್ಲ ಟೈಮಿಗೆ ಸರಿಯಾಗಿ ಬರಬೇಕು ವರ್ಕ್ಶಾಪ್ಗೆ. ಇವಾಗ ಆಲ್ಮೋಸ್ಟ್ ಪಲ್ಲವಿ ಆಗೋಯ್ತು, ಏನು ಮಾಡಬೇಕು?
ಅಲ್ಲ, ಹಾಡ್ತೀವಿ ಸರ್, ಅವ್ರು ಪಿಕಪ್ ಮಾಡ್ಕೋತಾರೆ. ಯಾಕೆಂದ್ರೆ ಇಲ್ಲ ಅಂದ್ರೆ ಕಷ್ಟ ಸರ್, ಮುಂದಕ್ಕೆ ಹೋಗೋಕ್ಕಾಗ್ತಾ ಇಲ್ಲ.
ಮಾಡ್ತಾರಾ? ಕಷ್ಟ, ಎವ್ರಿ ಟೈಮ್ ಹೋಗ್ಬೇಕು.
ಇನ್ನೂ ಬರ್ತಾ ಇರ್ತಾರೆ.
ಅಲ್ಲ, I want to finish.
Yeah, you finish.
Recording ಇದೆ, ಆಯಿತಾ? You take help of the recording. Will redo once again tomorrow. Yes.
Pass ಮಾಡಿ.
ಯೂನಿವರ್ಸಿಟಿನಾ?
ಇವರೆಲ್ಲ ಈಗ ಮಾಸ್ಟರ್ ಡಿಗ್ರಿ ಆಗಿ ಮಾಸ್ಟರ್ ಡಿಗ್ರಿ ಸೇರಿದ್ದಾರೆ.
ಓ, ಮಾಸ್ಟರ್ ಡಿಗ್ರಿ. ಯಾರು? ಇದು ಜಾಹ್ನವಿ ಯಾರು?
ಇನ್ನೂ ಬಂದಿಲ್ಲ ಸರ್.
ಬಂದಿಲ್ಲ ಸರ್, ಇನ್ನ ಇಲ್ಲ.
ಬಂದಿಲ್ಲ, ಬರಲ್ವಾ?
ಗೊತ್ತಿಲ್ಲ.
ರವೀಶ್, ರಾಕೇಶ್,
ರಾಕೇಶ್.
ರಾಕೇಶು ಬಂದಿಲ್ಲ.
ಓಕೆ, ರೈಟ್. ಎಲ್ಲ ಮಾಡಬೇಕು ಗ್ರೂಪಲ್ಲಿ ಇದು ಮಾಡ್ಕೊಂಡು. Somebody has to take the leadership and call them.
ಹೌದು
Attendance is mandatory ಅಂತ ಹೇಳ್ಬೇಕು ಅಲ್ವಾ?
ಹೌದು.
Okay, you are representing the university at SNA level ಅಲ್ವಾ?
ಯಾವ ಲೆವೆಲ್?
ಏನಮ್ಮ?
ಯಾವ ಲೆವೆಲ್?
SNA, ಸಂಗೀತ ನಾಟಕ ಅಕಾಡೆಮಿ.
ಸಂಗೀತ ನಾಟಕ ಅಕಾಡೆಮಿ.
ಓಕೆನಾ? ಈ ಫಸ್ಟಿಂದ ಬರೋಣ ಹೆಂಗೆ?
ಸರಿ, ಅದನ್ನೇ ಎರಡೆರಡು ಸತಿ ರಿಪೀಟ್ ಮಾಡ್ತೀವಿ sir, so that they will catch ಅಲ್ವಾ?
ಎರಡೆರಡು ಸಲ ರಿಪೀಟ್ ಮಾಡ್ಬಿಡಿ. S, ಒಂದ್ಸಲ ಆರೋಹಣ ಅವರೋಹಣ ಸ್ಟೇಜ್ ಮೇಲೆ ಬೇಡ, ಇಲ್ಲಿ ಮಾತ್ರ ಆರೋಹಣ ಅವರೋಹಣ.
ಶುದ್ಧ ಸರ್, ದುರ್ಗಾಗೆ ಸಮ ಆಗಿದೆಯಲ್ಲ ಸರ್?
ಸ್ಟೇಜ್ ಮೇಲೆ ಆಮೇಲೆ ಪ್ರಾಕ್ಟೀಸ್ ಶುರು ಮಾಡ್ಬಿಟ್ರೆ ಕಷ್ಟ.
ಹೌದು.
ಇಲ್ಲಿಂದ ಎಲ್ಲ ಪರ್ಫೆಕ್ಟಾಗಿ ಮಾಡಿಕೊಂಡು ಸ್ಟೇಜ್ಗೆ ಹೋಗ್ಬೇಕು. ಸ್ಟೇಜ್ ಮೇಲೆ ಪ್ರಾಕ್ಟೀಸ್ ಇಲ್ಲ.
ಇಲ್ವಾ?
ಸ್ಟೇಜ್ ಮೇಲೆ ಹೋಗೋದಕ್ಕೆ ಮುಂಚೆ ಎಲ್ಲ ನೊಟೇಷನ್ಸ್ ಬೇಕು ಅಂದರೆ ಪ್ರಿಂಟೌಟ್ ತೊಗೊಂಡು ನೀಟಾಗಿ ಅವ್ರವ್ರ ಪ್ರಿಂಟೌಟ್ ಇಟ್ಕೊಂಡು ನೀಟಾಗಿ ಹಾಡಬೇಕು, ಆಯಿತಾ? ಆಮೇಲೆ ಇವ್ರಿಗೆಲ್ಲ ಡ್ರೆಸ್ ಕೋಡು ಅದೆಲ್ಲ ನೀವು ಹೇಳ್ತೀರಾ?
ನಾವು ಆಮೇಲೆ ನೋಡ್ಕೊಳ್ಳೋಣ ಸರ್ ಅದನ್ನು.
ಆಮೇಲೆ ನೋಡ್ಕೊಳ್ಳಿ.
ಅದೇ ನಾಳೆ ಡಿಸೈಡ್ ಮಾಡೋಣ.
ಇಂಡಿಯನ್ ಟ್ರೆಡಿಷನಲ್ ಡ್ರೆಸ್ ಅಷ್ಟೇ.
ಎಸ್, ಅದು ಯಾವತ್ತಿರುತ್ತೆ ಸರ್?
ಅದು ಕಲರ್ ಕಾಂಬಿನೇಷನ್ ನೀವು ನೋಡ್ಕೊಂಬಿಡಿ, ಒಂಥರ ಕ್ಲೀನಾಗಿ ಒಂದೇ ಥರ ಇರೋ ಹಾಗೆ.
ಸರ್, ಅದು ಯಾವತ್ತಿರುತ್ತೆ? ಯಾವತ್ತಿರ್ಬೋದು ಸರ್?
8 ಅದು.
8.
ಸೊ ಟೈಮ್ ಇದೆ.
ಟೈಮ್ ಇದೆ ಸರ್, ಒಂಚೂರು ಕಲೀಲಿ ಸರ್ ಫಸ್ಟ್.
ಅದು ಸರಿ ಅಲ್ಲ, content is important.
ಹಾಂ, let them be perfect. Yes, yeah, will do that.
ಅದು ಸರಿ ಅಲ್ಲ, ಇದು this is also important, presenting, because I have conducted so many programs abroad.
Yes,
I am very concerned about all this.
yes, sure sure.
Presentation has to be there.
ಶಿವ ಶಿವ ಫಸ್ಟ್ ಆರೋಹಣ ಅವರೋಹಣ ಆಡ್ಬಿಡೋದು.
ಸರಿ.